ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯ ಯಾದಗಿರಿ ಇವರಿಂದ ಕಾಲಾಗಿರುವಂತಹ ಜವಾನ ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಡ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ವಿಷಯ ಕೊಟ್ಟಿದ್ದರಲ್ಲಿ ಯಾದಗಿರಿ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಜವಾನ ಹುದ್ದೆಗಳ ನೇರ ನೇಮಕಾತಿ ಕುರಿತು ಅಂತೇಳಿ. ಅಂದರೆ ಯಾದಗಿರಿ ಕೋರ್ಟಲ್ಲಿ ಖಾಲಿಯಾಗಿರುವಂತಹ ಜವಾನ ಹುದ್ದೆಗಳ ನೇರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದರೆ ಅಧಿಕೃತವಾದ ಅಧಿಸೂಚನೆ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಅಧಿಸೂಚನೆ ದಿನಾಂಕ 5/1/2024, ಜನವರಿ 5ಕ್ಕೆ, ಜನವರಿ 5, 2024ಕ್ಕೆ ಅಧಿಕೃತವಾದ ಅಧಿಸೂಚನೆ ಹೊರಡಿಸಿದ್ದಾರೆ. ನೋಡ್ತಾ ಹೋಗೋಣ. ಉಲ್ಲೇಖ ಸಂಖ್ಯೆಯನ್ನು ಕೊಟ್ಟಿದ್ದಾರೆ, ಯಾವ ಉಲ್ಲೇಖದ ಪ್ರಕಾರ ಕಾಲಾಗಿದೆ ಅಂತಲೂ ಕೂಡ ನೋಡ್ತಾ ಹೋಗೋದಾಗುತ್ತದೆ. ಓಕೆ, ಮೊದಲನೇದಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದಕ್ಕೆ ಆರಂಭವಾದ ದಿನಾಂಕ 16/1/2024, ಜನವರಿ 16ರಿಂದ ಜನವರಿ 16, 2024ರಿಂದ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭವಾಗಿದೆ. ಅದೇ ಥರ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15/2/2024, ಸಮಯ ರಾತ್ರಿ 11:59 ಅಂತೇಳಿ ಕೊಟ್ಟಿದ್ದಾರೆ. ಫೆಬ್ರವರಿ 15ನೇ ತಾರೀಕು 2024ನೇ ಇಸ್ವಿ ರಾತ್ರಿ 11:59ರವರೆಗೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಸಮಯಾವಕಾಶ ಇದೆ. ಅದೇ ಥರ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 16/2/2024, ಫೆಬ್ರವರಿ 16 ಕೂಡ ಶುಲ್ಕ ಪಾವತಿಸೋದಕ್ಕೆ ಅವಕಾಶ ಇದೆ. ಓಕೆ, ನೋಡ್ತಾ ಹೋಗೋಣ. ಇಲ್ಲಿ ಅಪ್ಲಿಕೇಶನ್ ಆನ್ಲೈನ್ ಮೂಲಕ ಮಾತ್ರ ಹಾಕಬೇಕು. ಅಪ್ಲಿಕೇಶನ್ ಹಾಕೋದಕ್ಕೆ ವೆಬ್ಸೈಟ್ ವಿಳಾಸ ಕೊಟ್ಟಿದ್ದಾರೆ, https:/yadagir.dcourt.gov.in/notice-category/recruitments ಅಂತೇಳಿ. ಇಲ್ಲಿ ಈ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಿಮಗೆ ಗೊತ್ತಿದೆ, ಆನ್ಲೈನ್ ಮುಖಾಂತರ ಹೊರತುಪಡಿಸಿ ಬೇರೆ ಯಾವ ಮೂಲಕನೂ ಕೂಡ ಅರ್ಜಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಅಂತೇಳಿ. ಓಕೆ, ಮುಂದೆ ನೋಡ್ತಾ ಹೋಗೋಣ. ಒಟ್ಟು ಹುದ್ದೆಗಳು, ಜವಾನ ಒಟ್ಟು ಹುದ್ದೆಗಳು 21 ಅಂತೇಳಿ ಕೊಟ್ಟಿದ್ದಾರೆ. ಈ ಹುದ್ದೆಗೆ ವೇತನ ಶ್ರೇಣಿ ಕೊಟ್ಟಿದ್ದಾರೆ. 17,000 ರೂಪಾಯಿಂದ 28,950 ರೂಪಾಯಿ ಕೂಡ ವೇತನ ಶ್ರೇಣಿ ಸಿಗ್ತಾ ಇದೆ. ಅದ್ರ ಜೊತೆಲಿ ಸರ್ಕಾರದ ವಿಶೇಷ ಭತ್ಯೆಗಳು ಕೂಡ ಸಿಗ್ತಾ ಹೋಗುತ್ತೆ, ನೆನಪಿರಲಿ ನಿಮಗೆ. ಓಕೆ, ಹುದ್ದೆಗಳ ವರ್ಗೀಕರಣ ಮಾಡ್ತಾ ಇದ್ದಾರೆ. ಪರಿಶಿಷ್ಟ ಜಾತಿ, ಸಾಮಾನ್ಯ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, 2A, ಪ್ರವರ್ಗ 2B, 3A ಮತ್ತು 3B. ಒಟ್ಟು ಹುದ್ದೆಗಳು 21. ಈ 21 ಹುದ್ದೆಗಳನ್ನು ಕ್ಯಾಟಗರಿ ಆಧಾರದ ಮೇಲೆ ಡಿವೈಡ್ ಮಾಡಿದರೆ, ಅದ್ರ ಜೊತೆಲಿ ಮಹಿಳೆ, ಗ್ರಾಮೀಣ, ಇತರೆ ಮತ್ತು ಅಂಗವಿಕಲ ಅನ್ನೋದು ಕೂಡ ಡಿವೈಡ್ ಮಾಡಿದ್ದಾರೆ. ಇದನ್ನು ನೋಡಿ ನಾವು ಯಾವ ಕ್ಯಾಟಗರಿಗೆ ಸೇರಿದ್ರೋ ಆ ಕ್ಯಾಟಗರಿ ಅಪ್ಲಿಕೇಶನ್ನ ಹಾಕಬಹುದಾಗತ್ತೆ. ಓಕೆ, ಜವಾನ ಹುದ್ದೆ ವಿದ್ಯಾರ್ಹತೆ ಅಂತ ಕೊಟ್ಟಿದ್ದಾರೆ. ಏನು ಕ್ವಾಲಿಫಿಕೇಷನ್ ಇರಬೇಕಾಗುತ್ತೆ ಜವಾನ ಹುದ್ದೆಗೆ ಅಂತೇಳಿ. ಜವಾನ ಹುದ್ದೆ ಅಂದರೆ ಅಟೆಂಡರ್ ಅಂತ ಅಂದ್ಕೊಳ್ಳಿ ಅಥವಾ P1 post ಅಂತ ಅಂದ್ಕೊಳ್ಳಿ. ಇಲ್ಲಿ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಾಗುತ್ತೆ ನೋಡ್ತಾ ಹೋಗೋದಾದ್ರೆ, ಅರ್ಜಿಗಳನ್ನು ಭರ್ತಿ ಮಾಡಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕರ್ನಾಟಕ ಸರ್ಕಾರದ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷೆ ಮಂಡಳಿ ನಡೆಸುವ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗುತ್ತದೆ ಅಂತೇಳಿ. ಈ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನೀವು SSLC pass ಆಗಿರಬೇಕಾಗುತ್ತೆ ಅಥವಾ ಅದಕ್ಕೆ ಈಕ್ವಲೆಂಟ್ ಕೋರ್ಸ್ ಯಾವುದಾದ್ರೆ ಅದು ಪಾಸ್ ಆಗಿದ್ರೆ ಕೂಡ ಅಕ್ಸೆಪ್ಟ್ ಆಗುತ್ತೆ. ಅದ್ರ ಜೊತೆ ಎರಡನೇ ಪಾಯಿಂಟ್ ಕೊಟ್ಟಿದ್ರೆ ಲಘು ವಾಹನ ಚಾಲನಾ ಪರವಾನಗಿ ಪತ್ರ ಐಚ್ಛಿಕವಾಗಿರುತ್ತದೆ ಅಂತೇಳಿ. ಅಂದರೆ ಅವರಿಗೆ ಪ್ರಿಫರೆನ್ಸ್ ಕೊಡ್ತಾರೆ, ಆದರೆ ಕಂಪಲ್ಸರಿ ಅಲ್ಲ. ನೆನಪಿರಲಿ, ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇರೋರು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇದೆ, ಆದರೆ ಅವರು ಇರೋರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಓಕೆ, ವಿಶೇಷ ಸೂಚನೆ ಕೊಟ್ಟಿದ್ದಲ್ಲಿ 10ನೇ ತರಗತಿಯ ಅಂಕಗಳು ಶ್ರೇಣಿಯಲ್ಲಿ ಅಥವಾ ಗ್ರೇಡ್ನಲ್ಲಿದ್ದರೆ ಅದನ್ನು ಸಂಬಂಧಪಟ್ಟ ಶಾಲಾ ಮುಖ್ಯಸ್ಥರಿಂದ ಅಂಕಗಳಾಗಿ ಪರಿವರ್ತಿಸಿ ಗರಿಷ್ಠ ಅಂಕಗಳು ಪಡೆದ ಅಂಕಗಳನ್ವಯ ಒಟ್ಟು ಶೇಕಡವಾರು ಸರಿಯಾಗಿ 100% ಅರ್ಜಿಯಲ್ಲಿ ನಮೂದಿಸುವುದು. ಓಕೆ, ಕೆಲವೊಂದು ಸರಿ SLC qualification ಅಂತ ಪ್ರಕಾರ ಮಾರ್ಕ್ಸು ಗ್ರೇಡ್ ಪ್ರಕಾರ ಇರುತ್ತೆ, ಪರ್ಸೆಂಟೇಜ್ ಇರಲ್ಲ. ಅದರಲ್ಲಿ ಗ್ರೇಡ್ ಪ್ರಕಾರ ಇರುತ್ತೆ, ಎ, ಎ ಪ್ಲಸ್, ಬಿ ಈ ಥರ ಏನೋ ಇರುತ್ತೆ. ಅದನ್ನು ನೀವು ಪರ್ಸೆಂಟೇಜ್ ಕನ್ವರ್ಟ್ ಮಾಡಿ ಅದ್ರ ಪ್ರಕಾರ ಏನೋ ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಾಗತ್ತೆ. ನೀವು ಗ್ರೇಡ್ನಲ್ಲಿದ್ದರೆ ಅಥವಾ CGPA ಇದ್ದರೆ ನೀವು 9, 9.5 ಈ ಥರ ಎಲ್ಲ ಎಂಟ್ರಿ ಮಾಡಿದ್ರೆ ಅದು ಅಕ್ಸೆಪ್ಟ್ ಆಗಲ್ಲ. ನೀವು 100% ಪ್ರತಿಶತದಲ್ಲಿ ಅರ್ಜಿನ ಅಂದರೆ ನಿಮ್ಮ ಮಾರ್ಕ್ಸನ್ನ ಕನ್ವರ್ಟ್ ಮಾಡಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆ, ಹೇಗೆ ಆಯ್ಕೆ ಮಾಡ್ತಾರೆ ನೋಡ್ತಾ ಹೋಗೋದಾದರೆ, ಕರ್ನಾಟಕ ಅಧೀನ ನ್ಯಾಯಾಲಯಗಳು ನಿಯಮಗಳು 2007ರ ಅನ್ವಯ ನೇರ ನೇಮಕಾತಿ ಮೂಲಕ ಆಯ್ಕೆ ಮಾಡಲಾಗುವುದು. ಯಾವುದೇ ಪ್ರಮೋಷನ್ ಮೂಲಕ ಆಯ್ಕೆ ಮಾಡಲ್ಲ, ಇದನ್ನು ನೇರವಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ, ನೆನಪಿರಲಿ. ಓಕೆ, ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿರುವ ಒಟ್ಟು ಶೇಕಡವಾರು ಅಂಕಗಳ ಆಧಾರದ ಮೇಲೆ ಹುದ್ದೆಗೆ 10 ಅಭ್ಯರ್ಥಿಗಳಂತೆ 1:10 ಅನುಪಾತದಲ್ಲಿ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳನ್ನು ಪ್ರಕಟಿಸಿರುವ ಹುದ್ದೆಗಳಿಗೆ ಅನುಗುಣವಾಗಿ ಸಂದರ್ಶನಕ್ಕೆ ಕರೆಯಲಾಗುವುದು ಅಂತೇಳಿ. ಅಂದರೆ ನೀವು SLC marks, SLCಯಲ್ಲಿ ಎಷ್ಟು ಪರ್ಸೆಂಟೇಜ್ ತೆಗೆದಿರೋ ಅದರ ಆಧಾರದ ಮೇಲೆ, ಶೇಕಡವಾರು ಪರ್ಸೆಂಟೇಜ್ ಆಧಾರದ ಮೇಲೆ ಯಾರು ಹೈಯೆಸ್ಟ್ ಇರುತ್ತೋ ಅವ್ರನ್ನ ಇಂಟರ್ವ್ಯೂ ಕರೀತಾರೆ. ಎಲ್ಲಿವರೆಗೂ ಒಂದು ಪೋಸ್ಟಿಗೆ 10 ಜನ ಆಗೋರು ಕೂಡ ಇಂಟರ್ವ್ಯೂ ಕರೀತಾರೆ. ಒಟ್ಟು 21 ಪೋಸ್ಟ್ ಇದೆ, 210 ಜನರನ್ನ ಏನು ಇಂಟರ್ವ್ಯೂ ಕರೀತಾರೆ. ಅವರು ಕ್ಯಾಟಗರಿ ವೈಸ್ ಪರ್ಸೆಂಟೇಜ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಆ ಕ್ಯಾಟಗರಿ ಈಗ ಜನರಲಲ್ಲಿ ಒಂದು 10 ಪೋಸ್ಟ್ ಇದೆ ಅಂತ ಅಂದ್ಕೊಳ್ಳಿ, ಅಲ್ಲಿ 100 ಜನ ಕರಿಬೋದು. ಅಥವಾ SC ಯಾವುದೋ ಒಂದು 5 ಇದೆ ಅಂತ ಅಂದ್ಕೊಂಡ್ರೆ ಅದು 50 ಜನ ಕರಿಬೋದು. ಈ ಥರ ಟೋಟಲ್ 210 ಜನರಿಗೆ ಇಂಟರ್ವ್ಯೂಗೆ ಕರೀತಾರೆ. ಇಲ್ಲಿ ಟಿಪ್ಪಣಿ ಕೊಟ್ಟಿದ್ದರೆ ಸಂದರ್ಶನವು 10 ಅಂಕಗಳನ್ನು ಒಳಗೊಂಡಿರ್ತದೆ. ಇಂಟರ್ವ್ಯೂಗೆ 10 ಮಾರ್ಕ್ಸ್ ಇರುತ್ತೆ. ವಯೋಮಿತಿ ಏಜ್ ಎಷ್ಟಾಗಿರ್ಬೇಕಾಗುತ್ತೆ? ಮಿನಿಮಮ್ ಏಜ್ 18 ವರ್ಷನ ಕೊಟ್ಟಿದ್ದಾರೆ. ಅದೇ ಥರ ಮ್ಯಾಕ್ಸಿಮಮ್ ಏಜ್ ಕೊಡ್ತಾ ಇದ್ದಾರೆ. ಸಾಮಾನ್ಯ ವರ್ಗದವರು 35 ವರ್ಷ, ಪ್ರವರ್ಗ 2A, 2B, 3A, 3B ವರ್ಗದವರು 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷಗಳ ಮ್ಯಾಕ್ಸಿಮಮ್ ಏಜನ್ನು ಕೊಟ್ಟಿದ್ದಾರೆ. ಈ ಏಜ್ನ ದಾಟದವರು ಅಪ್ಲಿಕೇಶನ್ ಹಾಕೋದಕ್ಕೆ ಬರೋದಿಲ್ಲ. ಓಕೆ, ವಯೋಮಿತಿ ಸಡಿಲಿಕೆ ಕೆಲವೊಂದು ಕ್ಯಾಟಗರಿ ವೈಸು, ಅದ್ರ ಜೊತೆಲಿ ಕೆಲವರಿಗೆ ಏಜಲ್ಲಿ ರಿಯಾಯಿತಿನೂ ಕೂಡ ಕೊಡ್ತಾರೆ. ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ ಅವರಿಗೆ. ಅಂದರೆ ಸೈನಿಕರಾಗಿ ಸೇವೆ ಸಲ್ಲಿಸಿರೋರಿಗೆ ಅಥವಾ ಕೆಲವೊಂದು ಸರಿ ಜೀತ ಕಾರ್ಮಿಕರಿಗೆ ಕೊಟ್ಟಿದ್ದಾರೆ, ಅಥವಾ ವಿಧವೆಯರು ಅಂತ ಕೊಟ್ಟಿದ್ದಾರೆ, ಈ ಥರ ಅಥವಾ ಸೇವೆಯಲ್ಲಿರುವವರು ಅಂತೇಳಿ ಕೊಟ್ಟಿದ್ದಾರೆ. ಆ ಥರದವರಿಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಡ್ತಾರೆ. ಅದನ್ನು ನೋಡಿ ಅಪ್ಲಿಕೇಶನ್ ಹಾಕ್ಬೋದಾಗುತ್ತದೆ. ಓಕೆ, ಇಲ್ಲಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ಶುಲ್ಕದ ವಿವರ ಅಂತೇಳಿ. ಅಪ್ಲಿಕೇಶನ್ ಹಾಕೋದಕ್ಕೆ ಎಷ್ಟು ಫೀಸ್ ಕಟ್ಟಬೇಕಾಗತ್ತೆ ನೋಡ್ತಾ ಹೋದರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ 200 ರೂಪಾಯಿ ಶುಲ್ಕವಿದೆ. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 100 ರೂಪಾಯಿ ಶುಲ್ಕವಿದೆ. SC, ST category 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ ಅಂತೇಳಿ. ಅಂದರೆ ನೀವು ಯಾವ ಕ್ಯಾಟಗರಿಲಿ ಅಪ್ಲಿಕೇಶನ್ ಹಾಕ್ದಿರೋ ಆ ಕ್ಯಾಟಗರಿ ಫೀಸನ್ನು ಕಟ್ಟಬೇಕಾಗತ್ತೆ. ನೀವು ಯಾವುದೇ ಕ್ಯಾಟಗರಿಯಲ್ಲಿ ಬರುತ್ತೆ, 2A, 2B, 3A, 3B ಬರುತ್ತೆ. ಆದರೆ ನೀವು ಸಾಮಾನ್ಯ ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಹಾಕ್ತೀರ ಅಂದರೆ ಸಾಮಾನ್ಯ ಅಭ್ಯರ್ಥಿ ಫೀಸನ್ನು ಕಟ್ಟಬೇಕಾಗುತ್ತೆ. ಓಕೆ, ಫೀಸ್ ಕಟ್ಟೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಶುಲ್ಕವನ್ನು ನೀವು ನ್ಯಾಯಾಲಯದ ವೆಬ್ಸೈಟ್ನಲ್ಲಿ ಭೇಟಿ ನೀಡಿದಿರ, ಸ್ಟೇಟ್ ಬ್ಯಾಂಕ್ ಕಲೆಕ್ಟ್ ಅಂತ ಆಪ್ಷನ್ ಬರುತ್ತೆ. ಆ ಸ್ಟೇಟ್ ಬ್ಯಾಂಕ್ ಕಲೆಕ್ಟಲ್ಲಿ ನೀವು net bank, credit card, debit card, UPI ಇದು ಯಾವುದರ ಮೂಲಕನೂ ಕೂಡ ಏನು ಫೀಸನ್ನು ಕಟ್ಬೋದು. ಬೇರೆ ಯಾವುದೇ ರೂಪದ ಮೂಲಕ ನೀವು ಫೀಸನ್ನು ಕಟ್ಟಿದ್ರೆ ಅಕ್ಸೆಪ್ಟ್ ಮಾಡಲ್ಲ ಅಂತೇಳಿ ಕ್ಲಿಯರಾಗಿ ಕೊಟ್ಟಿದ್ದಾರೆ.
ಓಕೆ, ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಕೆಲವೊಂದು ರೂಲ್ಸನ್ನು ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಫೆಬ್ರವರಿ 15, 2024, ರಾತ್ರಿ 11:59. ನೆನಪಿಲ್ಲಿ ಸಮಯ ಮತ್ತು ದಿನಾಂಕ. ಓಕೆ, ಇಲ್ಲಿ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಯಾವುದೇ ಕಾನ್ವರ್ಸೇಷನ್ ಅಂದರೆ ಕಮ್ಯುನಿಕೇಷನ್, ನಿಮಗೆ ಲೆಟರ್ ಬರೆಯೋದು ಅದು ಕೂಡ ಇರಲ್ಲ. ನಿಮಗೆ ಇಮೇಲ್ ಆರ್ ಮೆಸೇಜನ್ನು ಬರುತ್ತೆ. ನಾವು ನಾರ್ಮಲ್ ಮೆಸೇಜನ್ನು ನೋಡ್ತಾ ಹೋಗಬೇಕಾಗುತ್ತೆ. ನಮಗೆ ಇತ್ತೀಚೆಗೆ ನಾರ್ಮಲ್ ಮೆಸೇಜ್ ನೋಡೋ ಅಭ್ಯಾಸ ತುಂಬ ಕಡಿಮೆ. ಆದರೆ ನೀವು ರಿಕ್ರೂಟ್ಮೆಂಟ್ ನೋಟಿಫಿಕೇಷನ್ ಸಂಬಂಧಪಟ್ಟಂತೆ ನಾರ್ಮಲ್ ಮೆಸೇಜಿಗೆ ಮೆಸೇಜ್ ಬರುತ್ತೆ, ಅದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಹೋಗಬೇಕಾಗುತ್ತೆ. ಅಥವಾ ಇಮೇಲ್ನು ಕೂಡ ಚೆಕ್ ಮಾಡ್ತಾ ಇರಬೇಕಾಗುತ್ತೆ. ಅಲ್ಲಿ ಎಲ್ಲ ಮಾಹಿತಿನೂ ಕೂಡ ಶೇರ್ ಆಗ್ತಾ ಇರುತ್ತೆ. ಓಕೆ, ಈ ಥರ ಎಲ್ಲ ಮಾಹಿತಿನ ಕೊಡ್ತಾ ಇದ್ದಾರೆ. ಇತರೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಇತರೆ ಸೂಚನೆಗಳು ಅಂತ ಅಂದ್ಕೊಂಡ್ರೆ ನೀವು ಯಾವ್ಯಾವ ಕ್ಯಾಟಗರಿಲಿ ಅಪ್ಲಿಕೇಶನ್ ಹಾಕ್ತೀರೋ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ನಿಮ್ಮ ಹತ್ರ ಇರಬೇಕಾಗುತ್ತೆ. ನೀವು ಹೈದರಾಬಾದ್ ಕರ್ನಾಟಕದಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ, ಗ್ರಾಮೀಣ ಅಭ್ಯರ್ಥಿ ರೂರಲ್ ಅಪ್ಲಿಕೇಶನ್ ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ, ಅಂಗವಿಕಲತೆ ಅಥವಾ ಪರಿಶಿಷ್ಟ ಜಾತಿ, ಪ್ರವರ್ಗ 1, ಹಿಂದುಳಿದ ವರ್ಗ, ಇವ್ಯಾವುದರಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿರೋ ಆ ಎಲ್ಲ ಡಾಕ್ಯುಮೆಂಟ್ಸು ನಿಮ್ಮದು ಕೊನೆಯ ದಿನಾಂಕದೊಳಗೆ, ಅಂದರೆ ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಇದೆಯಲ್ಲ 15/2/2024 ಇರುತ್ತೆ, ಅದರೊಳಗೆ ಎಲ್ಲ ದಾಖಲೆಗಳು ಕೂಡ ನಿಮ್ಮ ಕೈಲಿ ಇರಬೇಕಾಗುತ್ತೆ. ಅಂದರೆ ಅಪ್ಲಿಕೇಶನ್ ಹಾಕಿದ್ಮೇಲೆ ನಾವು ಇಂಟರ್ವ್ಯೂ ಬಂದಾಗ ಡಾಕ್ಯುಮೆಂಟ್ ರೆಡಿ ಮಾಡಿಸ್ತೀವಿ ಅಂದರೆ ಅದು ತಪ್ಪಾಗುತ್ತೆ, ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆಯ ದಿನಾಂಕ ಇರುತ್ತಲ್ಲ, ಆ ಕೊನೆಯ ದಿನಾಂಕದೊಳಗಾಗಿ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ನಮ್ಮ ಕೈಲಿ ಇರಬೇಕಾಗತ್ತೆ. ನೀವು ಯಾವುದೇ ಸ್ಕ್ಯಾನ್ ಕಾಪಿನ ಕೇಳಲ್ಲ, ಆದರೂ ಕೂಡ ಡಾಕ್ಯುಮೆಂಟ್ಸ್ ಲಾಸ್ಟ್ ಡೇಟ್ ಒಳಗೆ ಇರಬೇಕಾದದ್ದು ಕಡ್ಡಾಯ. ಓಕೆ, ಇದರ ಎಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ಇದರ ಮಾಹಿತಿನ ಸಂಪೂರ್ಣವಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತದೆ. ಈ ಮಾಹಿತಿಯ ಸಂಪೂರ್ಣ ವಿವರ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಆ ನೋಟಿಫಿಕೇಶನ್ನ ನೋಡಿಕೊಂಡು ನೀವು ಅರ್ಜಿ ಸಲ್ಲಿಸೋದು ಒಳ್ಳೆಯದಾಗುತ್ತೆ. SSC ಕ್ವಾಲಿಫಿಕೇಷನ್ಗೆ ಒಂದು ಒಳ್ಳೆಯ ಸ್ಯಾಲರಿ ಇರುವಂತಹ ಜಾಬ್ ಕಾಲ್ ಆಗಿದೆ ಯಾದಗಿರಿ ಕೋರ್ಟ್ನಲ್ಲಿ. ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ ಒಂದು ಒಳ್ಳೆ ಪೋಸ್ಟ್ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ಆಲ್ the best.